Hi, welcome to ishmamedia. ಬನ್ನಿ, ಈ ದಿನ ಒಂದು ವಿಷಯವನ್ನ ಧ್ಯಾನಿಸಿಕೊಳ್ಳೋಣ. ಪ್ರಿಯ ದೇವ ಮಗುವೆ, ಇಂದು ನೀನು ಹೇಗಿದ್ದಿ? ನಿನ್ನ ಜೀವಿತ ನಿರಾಶೆಯಲ್ಲಿ ಸಾಗ್ತಾ ಇದೆಯಾ? ನಿನ್ನ ಜೀವಿತದಲ್ಲಿ ನೀನು ಯಾವುದನ್ನ ಮಾಡಲಿಕ್ಕೆ ಹೋದ್ರೂ ಸಹ ಅದು ಕೈಗೂಡದೆ, ನಿನ್ನ ಜೀವಿತದಲ್ಲಿ ಇದು ಇನ್ನು ಸರಿ ಹೋಗಲ್ಲ, ಇದು ಇನ್ನು ಸರಿ ಆಗಲ್ಲ ಅನ್ನೋ ರೀತಿಯಲ್ಲಿ ನೀನು ಬಹಳಷ್ಟು ಕಂಗಾಲಾಗಿದ್ದೀಯಾ? ಪ್ರಿಯ ದೇವ ಮಗುವೆ, ಜಾಗ್ರತೆ ಕೇಳಿಸ್ಕೋ. ಇಂದು ನೀನು ನನ್ನ ಜೀವಿತ ಮುಗೀತು, ನಾನಿನ್ನ ಯಾವ ವಿಷಯದಲ್ಲಿ ಸಹ ನಾನು ಮುಂದೆ ಬರಲಿಕ್ಕೆ ಸಾಧ್ಯ ಇಲ್ಲ, ನಾನು ಬಲಗೊಳ್ಳಲಿಕ್ಕೆ ಸಾಧ್ಯ ಇಲ್ಲ, ನನ್ನ ಜೀವಿತ ಅಂತ್ಯವಾಯಿತು, ನನ್ನ ಜೀವಿತ ಇಷ್ಟೇ ಎಂಬುದಾಗಿ ಒಂದು ವೇಳೆ ನೀನು ಅಂದುಕೊಂಡಿದ್ದಾದರೆ ನಿನಗೊಂದು ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ದೇವರು ಅಂತ್ಯವಾದ ನಿನ್ನ ಜೀವಿತವನ್ನ ಪ್ರಾರಂಭಿಸುವನು. ಮತ್ತೆ ನಾನು ನಿಮಗೆ ರಿಪೀಟ್ ಮಾಡ್ತೇನೆ, ಅಂತ್ಯವಾದ ನಿನ್ನ ಜೀವಿತವನ್ನ ದೇವರು ಮತ್ತೆ ಪ್ರಾರಂಭಿಸ್ತಾನೆ. ಪ್ರಿಯ ದೇವ ಮಗುವೇ, ದೇವರು ನಿನ್ನ ಜೀವಿತವನ್ನ ಮತ್ತೆ ಪ್ರಾರಂಭಿಸ್ಲಿಕ್ಕಿದ್ದಾನೆ. ಸೋತು ಹೋಗ್ಬೇಡ. ನಮ್ಮ ಬೈಬಲನ್ನ ಆದಿಕಾಂಡ ಪುಸ್ತಕ ಹನ್ನೆರಡನೇ ಅಧ್ಯಾಯಕ್ಕೆ ತಿರುಗಿಸ್ಬೇಕೆಂಬುದಾಗಿ ಪ್ರೀತಿಯಿಂದ ನಾನು ಕೇಳಿಕೊಳ್ಳುವನಾಗಿದ್ದೇನೆ. ಆದಿಕಾಂಡ ಹನ್ನೆರಡನೇ ಅಧ್ಯಾಯದಲ್ಲಿ ದೇವರು ಅಬ್ರಹಾಮನ್ನ ಕರೆಯೋದನ್ನು ನಾವು ನೋಡ್ತೇವೆ. ಅಬ್ರಹಾಮನ್ನ ದೇವರು ಕರೆದಾಗ ಅವನಿಗೆ ಎಪ್ಪತ್ತೈದು ವಯಸ್ಸಾಗಿತ್ತು. ಎಪ್ಪತ್ತ ಐದು ವಯಸ್ಸಾಗಿದ್ರು ಸಹ ಅವನಿಗೆ ಮಕ್ಕಳಿರಲಿಲ್ಲ. ಕೇಳಿಸ್ಕೊಳ್ರಿ, ಜಾಗ್ರತೆ ಕೇಳಿಸ್ಕೊಳ್ರಿ. ಅಂದು ಅಂದ್ರೆ ದೇವರು ಕರೆಯುವಾಗ ನಿಜವಾಗ್ಲೂ ಅಬ್ರಹಾಮನ ಜೀವಿತ, ಅವನ ವಂಶವೇ ಕಡೆಯ ಘಟ್ಟದಲ್ಲಿ ಅಥವಾ ಕಡೆಯ ಕ್ಷಣದಲ್ಲಿ ಅದು ಇತ್ತು. ಯಾಕಂದ್ರೆ ಅಬ್ರಹಾಮನ ವಯಸ್ಸು ಆಗಲೇ ಮರಣದ ಸಮೀಪಕ್ಕೆ ಸಾಗಿ ಹೋಗ್ತಾ ಇತ್ತು. ಹಾಗೆ ಅವನ ನಂತರ, ಅವನ ತರುವಾಯ ಅವನ ವಂಶವನ್ನ ಪ್ರಾರಂಭಿಸ್ಲಿಕ್ಕೆ ಅಥವಾ ಅವನ ವಂಶವನ್ನ ನೋಡ್ಕೊಳ್ಳಿಕ್ಕೆ, ಅವನ ಹೆಸರನ್ನ ಸ್ಥಾಪಿಸ್ಲಿಕ್ಕೆ, ಅವನ ಹೆಸರನ್ನ ಮುಂದೆ ತಕೊಂಡು ಹೋಗ್ಲಿಕ್ಕೆ ಒಂದು ಸಂತಾನ ಸಹ ಅವನಿಗಿರ್ಲಿಲ್ಲ. ನೀವೀಗ ಆಲೋಚನೆ ಮಾಡ್ಕೊಳ್ರಿ, ಅಬ್ರಹಾಮನ ಜೀವಿತ ತನ್ನ ಸ್ವದೇಶದಲ್ಲಿ, ಬಂಧುಗಳ ಮಧ್ಯದಲ್ಲಿ, ತನ್ನ ತಂದೆಯ ಮನೆಯಲ್ಲಿ ಹೇಗಿರ್ಬೋದು? ಅಬ್ರಹಾಮನ ಕುರಿತಾಗಿ ತನ್ನ ತಂದೆಯ ಮನೆಯವರು, ತನ್ನ ಬಂಧುಗಳು, ತನ್ನ ಸ್ವದೇಶಸ್ಥರು ಏನಂತ ಅಂದ್ಕೊಂಡಿರ್ಬೋದು? ಇವನ ಮರಣ ಸಮೀಪವಾಯಿತು, ಇವನಿಗೆ ಮಕ್ಕಳಾಗ್ಲಿಲ್ಲ, ಇಲ್ಲಿಗೆ ಇವನ ಕುಟುಂಬ ಅಥವಾ ಇವನ ವಂಶ ಅಂತ್ಯವಾಗ್ತದೆ ಎಂಬುದಾಗಿ ಮಾತಾಡ್ಕೊಂಡಿರ್ಲಿಕ್ಕಿಲ್ವಾ? ನಮಗ್ ಬೈಬಲಲ್ಲಿ ಎಲ್ಲಿ ರುಜು ಇಲ್ಲ, ಆದ್ರೆ ಮಾತಾಡ್ಲಿಕ್ಕೆ ಸಾಧ್ಯ ಇದೆ. ನಾವೇ ಇಂದು ಯಾರನ್ನಾದ್ರೂ ಅಂಥವ್ರನ್ನ ನೋಡಿದ್ರೆ ನಾವು ಮಾತಾಡ್ತೀವಿ. ನಾವು ಮಾತಾಡಿದೀವಿ ಅಂದ್ಮೇಲೆ ಅವರು ಸಹ ಮಾತಾಡ್ಲಿಕ್ಕೆ ಸಾಧ್ಯ ಇದೆ ಅಲ್ಲ. ಹಾಗಾಗಿ ಕರ್ತನಲ್ಲಿ ಪ್ರೀತಿ ಉಳ್ಳ ದೇವ ಜನವೇ, ಅಬ್ರಹಾಮನ ಜೀವಿತ ಅಂತ್ಯ ಸ್ಥಿತಿಗೆ ಬಂದಾಗ, ಅಂದ್ರೆ ಮಾನವ ದೃಷ್ಟಿಯಲ್ಲಿ, ತನ್ನ ದೃಷ್ಟಿಯಲ್ಲಿ, ನಾನು ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ, ಮಾನವ ದೃಷ್ಟಿಯಲ್ಲಿ, ಅಬ್ರಹಾಮನ ದೃಷ್ಟಿಯಲ್ಲಿ ಅವನ ವಂಶಸ್ಥರ ದೃಷ್ಟಿಯಲ್ಲಿ, ಅವನ ಕುಟುಂಬಸ್ಥರ ದೃಷ್ಟಿಯಲ್ಲಿ, ಸ್ವಾದೇಶಸ್ಥರ ದೃಷ್ಟಿಯಲ್ಲಿ ಅಬ್ರಹಾಮನ ಜೀವಿತ ಅಂತ್ಯ ಆಗಿತ್ತು. ಅಬ್ರಹಾಮನ ಜೀವಿತ ಅಂತ್ಯಕ್ಕೆ ಬಂದು ನಿಂತಿತ್ತು. ಆದ್ರೆ ಆದಿಕಾಂಡ ಹನ್ನೆರಡನೇ ಅಧ್ಯಾಯದಲ್ಲಿ ದೇವರು ಅವನಿಗೆ ಹೊಸದೊಂದು ಪ್ರಾರಂಭವನ್ನ ಕೊಡ್ತಾರೆ. ಏನಂತೇಳಿ ಮನುಷ್ಯ ಅಂದ್ಕೊಂಡಿದ್ದ, ಈವನ್ ಅಬ್ರಹಾಮನ ಅಂದ್ಕೊಂಡಿದ್ದ ಅಲ್ಲಿಗೆ ಅಂತ್ಯ ಆಯ್ತು ಅಂತೇಳಿ. ಆದ್ರೆ ಅಂತ್ಯದ ಕ್ಷಣದಲ್ಲಿ ದೇವರು ಒಂದು ಪ್ರಾರಂಭವನ್ನ ಕೊಡ್ತಾನೆ. ಅಂತ್ಯದ ಕ್ಷಣದಲ್ಲಿ ಅಬ್ರಹಾಮನಿಗೆ ದೇವರು ಒಂದು ಪ್ರಾರಂಭವನ್ನ ಕೊಡ್ತಾನೆ. ಅಬ್ರಹಾಮನ ಅಂತ್ಯದ ಕ್ಷಣದಲ್ಲಿ ಏನಿರಲಿಲ್ಲ, ಅವನ ಜೀವಿತ, ಅವನ ಕುಟುಂಬ, ಅವನ ಹೆಸರನ್ನ ಮುಂದೆ ತಕೊಂಡು ಹೋಗ್ಲಿಕ್ಕೆ ಒಬ್ಬ ವಂಶಸ್ಥನಿರ್ಲಿಲ್ಲ, ಒಬ್ಬ ವಂಶಸ್ಥನಿರ್ಲಿಲ್ಲ. ಆದ್ರೆ ಅಂತ ಕಡೆಯ ಕ್ಷಣದಲ್ಲಿ ಅಬ್ರಹಾಮನ ಜೀವಿತವು ಮುಗಿದು ಹೋಯ್ತು ಅಂತ ಹೇಳುವಂತ ಅಂತ ಕಡೆಯ ಕ್ಷಣದಲ್ಲಿ ದೇವರೊಂದು ಪ್ರಾರಂಭವನ್ನು ತಕೊಂಡ್ ಬರ್ತಾರೆ. ಆ ಪ್ರಾರಂಭ ಎಂತದ್ ಗೊತ್ತಾ? ಕೇಳಿಸ್ಕೊಳ್ರಿ. ದೇವ್ರು ಹೇಳ್ತಾರೆ, ಅಬ್ರಹಾಮನೇ, ನಿನ್ನ ಸ್ವದೇಶವನ್ನ, ಬಂಧುಗಳನ್ನ, ನಿನ್ನ ತಂದೆ ಮನೆಯನ್ನ ಬಿಟ್ಟು ನಾನ್ ತೋರಿಸುವ ದೇಶಕ್ಕೆ ಹೊರಟು ಹೋಗು, ಅಲ್ಲಿ ನಾನು ನಿನ್ನ ದೊಡ್ಡ ಜನಾಂಗವನ್ನಾಗಿ ಮಾಡ್ತೇನೆ. ಅಂದ್ರೆ ಒಬ್ಬನೇ ಮಗನಿಲ್ಲದವನಿಗೆ ಜನಾಂಗದ ನಿರೀಕ್ಷೆ ಬಂದ್ಬಿಡ್ತದೆ. ಒಬ್ಬನೇ ಮಗನಿಲ್ಲದವನಿಗೆ ಜನಾಂಗದ ನಿರೀಕ್ಷೆಯನ್ನ, ಜನಾಂಗದ ಪ್ರಾರಂಭವನ್ನ ದೇವರು ತೆಗೆದುಕೊಂಡು ಬಂದ್ಬಿಡ್ತಾನೆ. ನಾನು ನಿನ್ನ ದೊಡ್ಡ ಜನಾಂಗವನ್ನಾಗಿ ಮಾಡ್ತೇನೆ, ನಿನ್ನ ದೊಡ್ಡ ಹೆಸರಾಗಿ ಮಾಡ್ತೇನೆ, ನಿನ್ನನ್ನು ಆಶೀರ್ವದಿಸುವವನ್ನ ಆಶೀರ್ವದಿಸ್ತೇನೆ, ನಿನ್ನನ್ನು ಶಪಿಸುವವನ್ನ ಶಪಿಸ್ತೇನೆ, ನಿನ್ನ ಮುಖಾಂತರ ಭೂಲೋಕದ ಎಲ್ಲಾ ಜನಾಂಗಗಳಿಗೆ ಆಶೀರ್ವಾದ ಉಂಟಾಗುವುದು. ಎಂಥ ಒಂದು ನಿರೀಕ್ಷೆಯ, ಎಂಥ ಒಂದು ಆಶೀರ್ವಾದ ಪ್ರಾರಂಭ. ಪ್ರಿಯ ದೇವ ಮಗುವೆ, ಇಂದು ನಿನ್ನ ಜೀವನದಲ್ಲಿ ಯಾವ ಸಂಗತಿ ಇಲ್ಲ ಅಂತೇಳಿ ಅಂತ್ಯ ಆಯ್ತು ಅಂದ್ಕೊಳ್ತಾ ಇದೀಯ. ನನ್ನ ಜೀವನದಲ್ಲಿ ಮನುಷ್ಯ ಇಲ್ಲ, ನನ್ನ ಜೀವಿತ ಅಂತ್ಯ ಆಯ್ತು, ನನ್ನ ಜೀವನದಲ್ಲಿ ಈ ಕೆಲಸ ಇಲ್ಲ, ನನ್ನ ಜೀವನ ಅಂತ್ಯವಾಯ್ತು, ನನ್ನ ಜೀವನದಲ್ಲಿ ಆಶೀರ್ವಾದ ಬರಲಿಲ್ಲ, ನನ್ನ ಜೀವನ ಅಂತ್ಯ ಆಯ್ತು, ನನ್ನ ಜೀವನದಲ್ಲಿ ಇದು ಇಲ್ಲ ಅದು ಇಲ್ಲ, ಹಾಗಾಗಿ ನನಗೆ ಅಂತ್ಯ ಆಯ್ತು, ಅಥವಾ ನನ್ನ ಕುಟುಂಬ ಅಥವಾ ನನ್ನ ಎಲ್ಲ ಸಮಾಪ್ತಿ ಆಯ್ತು ಅಂತೇಳಿ ನೀನು ಅಂದ್ಕೊಳ್ತಾ ಇದ್ದೀಯಾ. ಹಾಗಾದ್ರೆ ದೇವರು ನಿನ್ನ ಜೀವನದಲ್ಲಿ ಆಶೀರ್ವಾದ ಆರಂಭಗಳು ತೆಗೆದುಕೊಂಡು ಬರ್ಲಿಕ್ಕಿದ್ದಾನೆ. ಆಶೀರ್ವಾದ ಆರಂಭಗಳನ್ನ ನಿನ್ನ ಜೀವಿತದಲ್ಲಿ ತೆಗೆದುಕೊಂಡು ಬರ್ಲಿಕ್ಕಿದ್ದ. ನೀನ್ ಅಂದ್ಕೊಳ್ತಾ ಇದ್ದಿ ನನ್ನ ಕುಟುಂಬ ಅಂತ್ಯ ಆಯ್ತು, ನನ್ನ ಜೀವಿತ, ನೀನ್ ಅಂದ್ಕೊಳ್ತಾ ಇದ್ದಿ ನನ್ನ ಜೀವಿತ ಅಂತ್ಯ ಆಯ್ತು, ನನ್ನ ಕುಟುಂಬ ಅಂತ್ಯ ಆಯ್ತು, ನನ್ನ ಕುಟುಂಬದ ಸಂತೋಷ ಅಂತ್ಯ ಆಯ್ತು, ನನ್ನ ಕುಟುಂಬದ ಆಶೀರ್ವಾದಗಳು ಅಂತ್ಯವಾದವು, ನನ್ನ ಕೆಲಸ ಅಂತ್ಯ ಆಯ್ತು, ನನ್ನ ಅಭಿವೃದ್ಧಿ ಅಂತ್ಯ ಆಯ್ತು, ನನ್ನ ಜ್ಞಾನ ಅಂತ್ಯ ಆಯ್ತು, ನನ್ನ ಬಲ ಅಂತ್ಯ ಆಯ್ತು, ನನ್ನ ಆರೋಗ್ಯ ಅಂತ್ಯವಾಯ್ತು ಅಂತ ನೀನ್ ಅಂದ್ಕೊಳ್ತಾ ಇದ್ದೀಯಾ. ಅಂತ್ಯವಾಗುವ ಕ್ಷಣದಲ್ಲೇ ನಿನಗೊಂದು ದೇವರು ಪ್ರಾರಂಭವನ್ನ ತೆಗೆದುಕೊಂಡು ಬರ್ತಾನೆ. ನಿನಗೊಂದು ಪ್ರಾರಂಭವನ್ನ ಮಾಡೇ ಮಾಡ್ತಾನೆ ದೇವರು. ಯಾಕಂದ್ರೆ ಅಂತ್ಯದ ಕ್ಷಣದಲ್ಲಿ ದೇವರು ಪ್ರಾರಂಭಿಸಲಿಕ್ಕೆ ಸಮರ್ಥನಾಗಿದ್ದಾನೆ. ಏನು ಇಲ್ಲದ ಇರುವಂತ ಈ ಲೋಕದಲ್ಲಿ, ಏನು ಇಲ್ಲದೆ ಇರುವಂತ ಈ ಲೋಕವನ್ನ ಆತನು ಮಾಡ್ಲಿಲ್ವೋ? ಆತನು ಸೃಷ್ಟಿ ಮಾಡಿಲ್ವೋ? ಆತನಿನ ಕಣ್ಣು ಮುಂದೆ ಇಟ್ಟಿಲ್ವೋ?
ಇಷ್ಟು ದೊಡ್ಡ ಭೂಮಿಯನ್ನು ಅಂತರಕ್ಕೆ ತೂಗು ಹಾಕ್ಲಿಲ್ವೋ? ಇಷ್ಟು ದೊಡ್ಡ ಆ ಈ ಸೃಷ್ಟಿಯನ್ನ ದೇವರು ನಿನ್ನ ಮುಂದೆ ಸೃಷ್ಟಿ ಮಾಡಿಟ್ಟಿಲ್ವೋ? ಏನು ಇಲ್ಲದನ್ನ ಇದ್ದ ಹಾಗೆ ಕರೆದಿದ್ದಾನೆ ದೇವರು. ಅಂತ್ಯವಾಗುವ ನಿನ್ನ ಜೀವಿತವನ್ನ ಆರಂಭಿಸ್ತಾನೆ ದೇವರು, ನಿಜವಾಗ್ಲೂ ಆರಂಭಿಸ್ತಾನೆ. ಎಲ್ಲೋ ಒಂದು ಕಡೆ ಯಾವುದೋ ಒಂದು ಕ್ಷೇತ್ರದಲ್ಲಿ ನಿನ್ನನ್ನು ಆರಂಭಿಸೇ ಆರಂಭಿಸ್ತಾನೆ. ನೀನು ಮತ್ತೆ ಪ್ರಾರಂಭಿಸೇ ಪ್ರಾರಂಭಿಸ್ತಿ, ನೀನ್ ಮತ್ತೆ ಎದ್ದೇ ಎದ್ದೇಳ್ತಿ, ನೀನ್ ಮತ್ತೆ ಬಲಗೊಂಡೇ ಬಲಗೊಳ್ತಿ. ದೇವರು ನಿನ್ನ ಅಂತ್ಯದಲ್ಲಿ ಆರಂಭ ತೆಗೆದುಕೊಂಡು ಬರ್ಲಿಕ್ಕಿದ್ದ. ನೀನ್ ಅಂದ್ಕೊಳ್ತಾ ಇದ್ದಿ, ನೀನ್ ಅಂದ್ಕೊಳ್ತಾ ಇದ್ದಿ ಅಂತ್ಯ ಇದುವೇ ನನ್ನ ಅಂತ್ಯ ಅಂತೇಳಿ. ಇಲ್ಲ, ಇಲ್ಲ, ಇಲ್ಲ. ಆ ಅಂತ್ಯದಲ್ಲಿ ದೇವರು ಆರಂಭವನ್ನು ತೆಗೆದುಕೊಂಡು ಬರ್ತಾನೆ. ಆ ಅಂತ್ಯದಲ್ಲಿ ಆರಂಭವನ್ನು ತೆಗೆದುಕೊಂಡು ಬರ್ತಾನೆ. ಹೇಗೆ ನಿನ್ನ ಕೈಯಲ್ಲಿ ಹತ್ತು ಒಂದು ಕಾಳು, ಹೇಗೆ ನಿನ್ನ ಕೈಯಲ್ಲಿ ಒಂದು ಹತ್ತು ಕಾಳು ಇದ್ರೆ ಆ ಹತ್ತು ಕಾಳಲ್ಲಿ ಒಂದು ಕಾಳು ಅಥವಾ ಒಂದು ಬೀಜ ಭೂಮಿಗೆ ಬಿದ್ದಾಗ ಅಯ್ಯೋ ನೀನ್ ಅಂದ್ಕೊಳ್ತೀಯ ಹತ್ತು ಬೀಜದಲ್ಲಿ ಒಂದು ಬೀಜ ಕಳೆದು ಹೋಯ್ತು ಅಂತೇಳಿ. ಆದ್ರೆ ನಿನ್ನ ದೃಷ್ಟಿಯಲ್ಲಿ ಅದು ಅಂತ್ಯವಾಯ್ತು, ನಿನ್ನ ಕೈಗೆ ಅದು ಅಂತ್ಯವಾಯ್ತು, ನಿನ್ನ ಕೈಗೆ ಅದು ದೂರವಾಯ್ತು. ಆದ್ರೆ ದೇವರ ದೃಷ್ಟಿಯಲ್ಲ, ಅದು ಭೂಮಿಗೆ ಬಿದ್ದು ಮತ್ತೆ ಮೊಳಕೆ ಹೊಡಿತದೆ. ಯಾಕಂದ್ರೆ ಅದು ಇನ್ನು ಸಾವಿರಾರು ಬೀಜಗಳಿಗೆ ಮಾರ್ಗವಾಗೋದಕ್ಕೋಸ್ಕರವಾಗಿ, ಸಾವಿರಾರು ಬೀಜಗಳಿಗೆ ಮಾರ್ಗ ಆಗೋದಕ್ಕೋಸ್ಕರವಾಗಿ. ಪ್ರಿಯ ದೇವ ಮಗುವೆ, ನಿನ್ನ ಜೀವಿತ ಅಂತ್ಯ ಅಂತ ಅಂದ್ಕೊಳ್ತಿದ್ರೆ ಇಲ್ಲ, ಇಂದು ದೇವ ನಿನ್ನನ್ನು ಪ್ರಾರಂಭಿಸ್ತಾನೆ. ನೀನು ಪ್ರಾರಂಭ ಆಗೇ ಆಗ್ತೀಯ, ಇಲ್ಲ ನಿನ್ನನ್ನು ಪ್ರಾರಂಭ ಮಾಡೇ ಮಾಡ್ತಾನೆ. ಮೇ ಬಿ ನಿನ್ನ ಅಂತ್ಯವನ್ನೇ ಯೋಚನೆ ಮಾಡ್ಕೊಂಡು ಕೂತಿರ್ಬೋದು, ನಿನ್ನ ಪ್ರಾರಂಭವನ್ನು ನೀನು ಯೋಚನೆ ಮಾಡ್ತಾ ಇಲ್ಲ. ನೀನ್ ಬರೀ ಹಿಂದೆ ನಡೆದಂತ ಘಟನೆಗಳನ್ನೇ ನೀನು ಆಲೋಚನೆ ಮಾಡ್ಕೊಂಡು ಕೂತಿರ್ಬೋದು. ಮುಂದೆ ದೇವ್ರೇನ್ ಮಾಡ್ತಾನಂತ ನೀನು ಆಲೋಚಿಸ್ಲಿಕ್ಕಿಲ್ಲ. ಹಿಂದಿಂದೆ ನೀನು ಆಲೋಚನೆ ಮಾಡ್ಕೊಂಡು ಮುಂದೆ ಏನ್ ಮಾಡ್ಬೇಕಂತ ಮರ್ತೋಗಿರ್ಬೋದು. ಇಲ್ಲ, ಇಂದು ದೇವರು ನಿನಗೆ ಹೊಸ ಜೀವಿತ, ಹೊಸ ಪ್ರಾರಂಭ, ಹೊಸ ಆಶೀರ್ವಾದಗಳನ್ನ ತೆಗೆದುಕೊಂಡು ಬರ್ತಾನೆ. ಇಲ್ಲಿ ವಾಕ್ಯ ಕೇಳಿಸ್ಕೊಳ್ಳುವಂತ ತೊಂಬತ್ತು ಶೇಕಡ ಜನರು ನನ್ನನ್ನ ಮೊದಲುಗೊಂಡು ನಮ್ಮ ಜೀವಿತ ಅಂತ್ಯವಾಗುವಲ್ಲೇ ಯೇಸು ಕ್ರಿಸ್ತನು ನಮ್ಮನ್ನ ಕರೆದಿದ್ದು. ಇಪ್ಪತ್ತ ನಾಲ್ಕು ವರ್ಷದ ಹಿಂದೆ ನಾನು ಸತ್ತು ಹೋಗ್ಬೇಕು, ಸುಸೈಡ್ ಮಾಡ್ಕೊಳ್ಬೇಕಂತೇಳಿ ನಾಲ್ಕು ದಿನದ ಟೈಮನ್ನ ಕೊಟ್ಟು ಕಾಯ್ತಾ ಇದ್ದೆ ನಾನು. ನಾಲ್ಕು ದಿನದಲ್ಲಿ ಸತ್ತೋಗ್ಬಿಡ್ಬೇಕಂತೇಳಿ. ಆ ನಾಲ್ಕು ದಿನದಲ್ಲಿ ಯೇಸು ಕ್ರಿಸ್ತನ್ ಬಂದು ಅಂತ್ಯವಾಗುವಂತ ನನ್ನ ಜೀವಿತವನ್ನ ಪ್ರಾರಂಭಿಸ್ಬಿಟ್ನು. ಕರ್ತನ ಕೃಪೆಯಿಂದ ಕಳೆದ ಇಪ್ಪತ್ತ ಮೂರು ವರ್ಷದಿಂದ ಸೇವೆ ಮಾಡುವಂತೆ ದೇವರು ನನಗೆ ಆಯಸ್ಸನ್ನು ಕೊಟ್ಟಿದ್ದಾನೆ. ನಮ್ಮ ಜೀವಿತ ಅಂತ್ಯವಾಗ್ತು ಅಂದಾಗ ಅಲ್ಲಿ ದೇವರು ಹೊಸ ಪ್ರಾರಂಭವನ್ನು ತೆಗೆದುಕೊಂಡು ಬರ್ತಾನೆ. ಇಸ್ರಾಯೇಲರ ಜೀವಿತ ನೀವು ಒಂದ್ಸಾರಿ ನೋಡ್ರಿ, ವಿಮೋಚನ ಕಾಂಡ ಪುಸ್ತಕದಲ್ಲಿ ನಾನೂರ ಮೂವತ್ತು ವರ್ಷಗಳ ಕಾಲ ಅವರಲ್ಲಿದ್ದಾಗ ಅವ್ರು ಅಂದ್ಕೊಂಡಿದ್ರು ಇದುವೇ ನಮ್ಮ ಜೀವಿತ, ಇಲ್ಲೇ ನಮ್ಮ ಅಂತ್ಯ ಎಂಬುದಾಗಿ. ಆದ್ರೆ ಅವ್ರು ಯಾರು ಸಹ ಕಲ್ಪನೆ ಮಾಡ್ಕೊಂಡಿರಲಿಲ್ಲ ಅವರಿಗೊಂದು ಪ್ರಾರಂಭ ಪ್ರಾರಂಭವಾಗ್ತದೆ ಅಂತೇಳಿ. ಅವರ ಜೀವಿತದಲ್ಲಿ ಒಂದು ಆಶೀರ್ವಾದ ಆರಂಭ ಆಗ್ತಂತ ಅವ್ರು ಯಾರು ಸಹ ಕಲ್ಪನೆ ಮಾಡಿರಲಿಲ್ಲ. ಅವರು ಕಲ್ಪನೆ ಮಾಡದೆ ಇರುವಂಥದ್ದನ್ನ ದೇವರು ಅವ್ರ ಜೀವನದಲ್ಲಿ ಪ್ರಾರಂಭಿಸ್ಬಿಟ್ರು. ಯಾವ ಕಲ್ಪನೆ ಮಾಡದಿರುವಂಥ ವಿಷಯ, ಅವರು ದೇಶದಿಂದ ಹೊರಗೆ ಹೋಗುವಂಥ ವಿಷಯ, ಅವ್ರ ಕಲ್ಪನೆಗೂ ಬಾರದಿರುವಂಥ ವಿಷಯ ಅದು.
ಇನ್ನು ನಮ್ಮ ಜೀವಿತ ಕಾಲವೆಲ್ಲ ನಾವು, ನಮ್ಮ ಮಕ್ಕಳು, ನಮ್ಮ ಪೂರ್ವಜರು ಇದೇ ಐಗುಪ್ತದಲ್ಲಿ ಬದುಕಬೇಕಂತೇಳಿ ಅವ್ರು ಅಂದ್ಕೊಂಡಿದ್ರು. ಅವ್ರು ಯಾವತ್ತೂ ಸಹ ಅಂದ್ಕೊಂಡಿರ್ಲಿಲ್ಲ ನಾವು ಈ ದೇಶ ಬಿಟ್ಟು ಹೋಗ್ತೀವಿ ಅಂತೇಳಿ, ಐಗುಪ್ತ ದೇಶ ಬಿಟ್ಟು ಹೋಗ್ತೀವಿ ಅಂತೇಳಿ. ದೇವರಲ್ಲೊಂದು ಹೊಸ ಆರಂಭವನ್ನು ತೆಗೆದುಕೊಂಡು ಬಂದ. ಮೇ ಬಿ ನಿನ್ನ ಜೀವನದಲ್ಲಿರುವಂತಹ ಸಮಸ್ಯೆಗಳು, ಹೋರಾಟಗಳು ಬಹಳ ವರ್ಷಗಳಿಂದ ಇರ್ಬೋದು. ನೀನ್ ಅಂದ್ಕೊಳ್ತಾ ಇದ್ದಿ ಇದು ನನ್ನ ಫಿಕ್ಸು ಅಂತೇಳಿ. ಇಲ್ಲ ಇಲ್ಲ ಇಲ್ಲ, ಅಲ್ಲಿ ಹೊಸ ಪ್ರಾರಂಭವನ್ನ ತೆಗೆದುಕೊಂಡು ಬರ್ತಾನೆ. ಈ ವಾಕ್ಯ ಕೇಳಿಸ್ಕೊಳ್ಳುವಂಥ ದೇವರ ಮಗುವೇ, ನಿನ್ನ ಮೊಣಕಾಲೂರು ಕೇಳು, ಹೊಸ ಪ್ರಾರಂಭ ಬೇಕು ಅಂತೇಳಿ. ದೇವರು ನಿನ್ನ ಜೀವನದಲ್ಲಿ ಹೊಸ ಪ್ರಾರಂಭ ತಕೊಂಡ್ ಬರ್ತಾನೆ, ತಕೊಂಡ್ ಬಂದ್ ಮಾಡೇ ಮಾಡ್ತಾನೆ. ಯಾಕಂದ್ರೆ ಆತ ನಿನ್ನ ದೇವರಾಗಿದ್ದಾನೆ. ಆತ ನಿನ್ನನ್ನು ಪ್ರಾರಂಭಿಸದೆ ಹೋದ್ರೆ ಆತ ನಿನ್ನ ದೇವರಾಗಿ ಏನು ಪ್ರಯೋಜನ ಇಲ್ಲ. ಆತ ನಿನ್ನನ್ನು ಹೊಸ ಪ್ರಾರಂಭ ತಕೊಂಡ್ ಬಂದೇ ಬರ್ತಾನೆ. ಆತ ನಿನ್ನ ದೊಡ್ಡ ಸಾಕ್ಷಿಯಾಗಿ ನಿಲ್ಲಿಸೇ ನಿಲ್ಲಿಸ್ತಾನೆ. ವಿಶೇಷವಾಗಿ ನೀನು ದೇವರ ಸಾಕ್ಷಿಯಾಗಿ ನಿಲ್ಲುವಂತೆ ನಿನ್ನನ್ನು ಮಾಡೇ ಮಾಡ್ತಾನೆ. ಇದನ್ನ ಮಾತ್ರ ನೀನು ಮರಿಬೇಡ. ಧೈರ್ಯದಿಂದಿರು, ಹೆಮ್ಮೆಯಿಂದಿರು, ನೀನೊಬ್ಬ ಕ್ರಿಸ್ತನ ಹಿಂಬಾಲಕನಾದ ಕ್ರೈಸ್ತನೆಂದು. ಆಮೇನ್.